ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ಸ್ವಾತಂತ್ರ್ಯ ದಿನಾಚರಣೆ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಜಯಪ್ರಕಾಶ್ ರವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಪ್ರಕೃತಿ ವಿಕೋಪ, ಪ್ರವಾಹ, ಮಳೆ ಹೆಚ್ಚಿರುವುದರಿಂದ ಆಗಸ್ಟ್ 15ರಂದು ಮಳೆಯ ಪ್ರಮಾಣವನ್ನ ನೋಡಿಕೊಂಡು ಸರಳವಾಗಿ ಅಥವಾ ಅದ್ದೂರಿಯಾಗಿ ಆಚರಣೆ ಮಾಡಲು ತೀರ್ಮಾನ ಕೈಗೊಳ್ಳಲಾಯಿತು. ಮಳೆ ಪ್ರಮಾಣ ಕಡಿಮೆಯಾದರೆ ಸರ್ಕಾರದ ಆದೇಶದಂತೆ ಅತ್ಯಂತ ಸಡಗರ ಸಂಭ್ರಮದಿಂದ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಆಚರಿಸಲಾಗುವುದು. ಅಂದು ಸ್ವಾತಂತ್ರ್ಯ ದಿನ ಬೆಳಗ್ಗೆ 9 ಗಂಟೆಗೆ ಧ್ವಜಾರೋಹಣ ನೆರವೇರಿಸಲಾಗುವುದು. ಶಾಲಾ ಮಕ್ಕಳು, ಎನ್ಸಿಸಿ, ಪೊಲೀಸ್ ಇಲಾಖೆ, ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳಿಂದ ಆಕರ್ಷಕ ಪಥಸಂಚಲನ ಅಲ್ಲದೆ ನಾನಾ ಶಾಲಾ ಮಕ್ಕಳಿಂದ ಆಕರ್ಷಕ ಕಾರ್ಯಕ್ರಮ ನೆರವೇರಲಿದೆ ಅಂತ ತಿಳಿಸಿದರು.
ಕಚೇರಿ ಮುಂಭಾಗದಲ್ಲಿ ಸರಳವಾಗಿ ಮಾಡೋಣ. ಕಲ್ಚರಲ್ ಪ್ರೋಗ್ರಾಮ್ ಕಡಿಮೆ ಮಾಡ್ಕೊಳ್ಳೋಣ, ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ಮಾಡೋಣ. ಎರಡಕ್ಕೂ ನಾವು ಸಿದ್ಧವಾಗಿರೋಣ.
ಈ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ MP Mahesh Kumar, BEO Kantharaj, BESCOM AEE Lingaraju, ಸಮಾಜ ಕಲ್ಯಾಣ ಇಲಾಖೆ ವ್ಯವಸ್ಥಾಪಕ ಸಂತೋಷ್ ಕುಮಾರ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಅಮೃತೇಶ್, ಸಮಾಜದ ಸೇವಕ ದುಗ್ಗಹಟ್ಟಿ ವೀರಭದ್ರಪ್ಪ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾಗೇಂದ್ರ ಹಾಗೂ ವಿವಿಧ ಕಾಲೇಜಿನ ಪ್ರಾಂಶುಪಾಲರು, ವಿವಿಧ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಕಚೇರಿ ಮುಂಭಾಗದಲ್ಲಿ ಸರಳವಾಗಿ ಮಾಡೋಣ. ಕಲ್ಚರಲ್ ಪ್ರೋಗ್ರಾಮ್ ಕಡಿಮೆ ಮಾಡ್ಕೊಳ್ಳೋಣ, ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ಮಾಡೋಣ. ಎರಡಕ್ಕೂ ನಾವು ಸಿದ್ಧವಾಗಿರೋಣ. ಹಾಗೆಯೇ ಸಮಾರಂಭದಲ್ಲಿ ಶಾಮಿಯಾನ ಮತ್ತು ಚೇರ್ಸು ಸಂಬಂಧಪಟ್ಟಂಗೆ ಗಣ್ಯರನ್ನು ಆಹ್ವಾನ ಮಾಡೋದು, ಆಹ್ವಾನ ಪತ್ರಿಕೆ ಮುದ್ರಣ ಮಾಡೋದು, ಮತ್ತಿತರ ನಿಮ್ಮ ಸಲಹೆಗಳು ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಇದ್ರೆ ನಮ್ಮ ಮುಖಂಡರುಗಳು ಹೇಳುವುದು, ಸಂಘ ಸಂಸ್ಥೆ ಮುಖಂಡರುಗಳು.
ಸರಳ ಅಂತ ಹೇಳ್ಬಿಟ್ಟಿದ್ರೆ
ಅಲ್ಲ, ಎರಡು ಆಪ್ಷನ್ಸ್ ಇದೆ, ಎರಡು ಆಪ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಸರಳ ಮತ್ತು ಇದು ಎರಡು ಅದಲ್ಲ. ಈಗ ಇನ್ನ ಏನ್ ಯಾರ್ಯಾರು ವಹಿಸ್ಬೇಕು ಅದು ನೋಡಿ ಸರ್. ಹಿಂದೂ ರೆಗ್ಯುಲೇಷನ್ ಅಲ್ಲ, ಸರಿ.
ಅದು ನಾವು ಅಧಿಕಾರಿಗಳ ಮಟ್ಟದಲ್ಲಿ ನಾವು ಮಾಡ್ತೀವಿ.
ಇನ್ನ ನಿಮ್ದೇನಾದ್ರು ನಿಮ್ದು
ಅಷ್ಟೇ. ಈಗ ನಾವು
ಮುಖ್ಯ ಭಾಷಣಕಾರರು ಯಾರು ಮಾಡಬೇಕು?
ಮುಖ್ಯ ಭಾಷಣಕಾರರು ಯಾರ?
ಮುಖ್ಯ ಭಾಷಣಕಾರರು
ಚೆನ್ನಾಗಿ ಮಾತಾಡೋರು.
ತಾವು ಸೂಚನೆ ಕೊಟ್ಟರೆ, ಸೂಚಿಸಿದ್ರೆ ನಾವು ಮಾಡ್ತೀವಿ.
ಕನ್ನಡ ಸಾಹಿತ್ಯ ಪರಿಷತ್ ಅವರು ಯಾರನ್ನ ಹುಡುಕೊಡಿ.
ಇಲ್ಲ ಸರ್, ನೀವೇ ಇದ್ರಲ್ಲ ಸರ್.
ಅವರೇ ಚೆನ್ನಾಗಿ ಮಾಡ್ತಾರೆ ಸರ್. ಇವ್ರ ಕಡೆ ಒಂಚೂರು ಮಾಡಿಸಿ ಸರ್.
ಶ್ವೇತಾ ಅವರು.
ಒಂದು ಕಾರ್ಯಕ್ರಮ ಮಾತಾಡೋರು ನೆಕ್ಸ್ಟ್ ಕಾರ್ಯಕ್ರಮ ಚೇಂಜ್ ಮಾಡಿ.
ಚೇಂಜ್ ಮಾಡಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.